Mugalkhod ಕ್ರಾಸಿನಲ್ಲಿರುವ ಆದರ್ಶ್ ಬಾರ್ ಅಂಡ್ ರೆಸ್ಟೋರೆಂಟ್ ಲಾಡ್ಜ್ನಲ್ಲಿ ನಡೆಯುತ್ತಿದೆ ವೇಶ್ಯಾವಾಟಿಕೆ.
ಹೋಟೆಲ್ದಾರ ನೀವೇನ್ರಿ? ಓ ಹಲೋ, ನಿಂದ್ರಿ, ಸರ್ ಬರ್ತಾರೆ, ಹೋಗ್ರಿ. ಸರ್ ಬಂದ್ಮೇಲೆ ಹೋಗ್ರಿ. ಸರಿ. ಅದ ಗೊತ್ತಾಕೈತಿಲ್ಲ, ಗೊತ್ತಾಕೈತಿ, ಇರಿಲ್ಲ. ನಾವ್ ಯಾರು ಬಂದ್ ಗೊತ್ತಾಕೈತಿ.
ಈ ವೇಶ್ಯಾವಾಟಿಕೆ ನಡೆಯುವ ಸಂಗತಿ ಗೊತ್ತಿದ್ದರು ಕಣ್ಮುಚ್ಚಿ ಕುಳಿತ ಹಾರುಗೇರಿ ಪೊಲೀಸ್ ಸಿಬ್ಬಂದಿ. ಪೊಲೀಸರ ನಿರ್ಲಕ್ಷ್ಯಕ್ಕೆ ಪಿಎಸ್ಐ ಮಾಳಪ್ಪ ಪೂಜಾರಿ ವಿರುದ್ಧ ಆಕ್ರೋಶಗೊಂಡ ಧಿಕ್ಕಾರ ಕೂಗಿದ ಸಾರ್ವಜನಿಕರು. ಅಪ್ರಾಪ್ತ ವಯಸ್ಸಿನ ನಾಲ್ಕು ಹೆಣ್ಣು ಮಕ್ಕಳನ್ನು ಬಳಸಿಕೊಂಡು ಲಾಡ್ಜ್ನಲ್ಲಿ ವೇಶ್ಯಾವಾಟಿಕೆ ನಡೆಸುತ್ತಿರುವ ಆಘಾತಕಾರಿ ಸಂಗತಿಯಾಗಿದೆ. ಅಪ್ರಾಪ್ತ ಹೆಣ್ಣು ಮಕ್ಕಳನ್ನು ಕರೆತಂದು ವೇಶ್ಯಾವಾಟಿಕೆ ದಂಧೆ ನಡೆಸುತ್ತಿರುವ ಆದರ್ಶ್ ಬಾರ್ ಅಂಡ್ ಲಾಡ್ಜ್ ಸಿಬ್ಬಂದಿ, ಪೊಲೀಸ್ ಇಲಾಖೆಯ ದಿವ್ಯ ನಿರ್ಲಕ್ಷ್ಯ ಇದು. ಪೊಲೀಸ್ ಸಿಬ್ಬಂದಿ ಬರುವುದರೊಳಗಾಗಿ ಹೆಣ್ಣು ಮಕ್ಕಳನ್ನು ಓಡಿ ಹೋಗಲು ಸಹಕರಿಸಿದ ಲಾಡ್ಜ್ ಸಿಬ್ಬಂದಿ. ಹೆಣ್ಣು ಮಕ್ಕಳ ತಂದು ವೇಶ್ಯಾವಾಟಿಕೆ ಸಹಕರಿಸಿದ ವ್ಯಕ್ತಿಯೊಬ್ಬನನ್ನು ಪೊಲೀಸರಿಂದ ಗೂಸ. ನಮ್ಮ ಸಮಾಜದ ಒಂದು ಹುಡುಗಿ ರವಿವಾರ ಸಂಜೆ 7 ಗಂಟೆಗೆ ಕಾಣೆಯಾಗಿದ್ದಳು. ಸೋಮವಾರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಟ್ಟಿದ್ದೇವೆ. ಆದರ್ಶ್ ಬಾರ್ನಲ್ಲಿ ಹೆಣ್ಣು ಮಕ್ಕಳ ಇರುವ ಮಾಹಿತಿ ಸಿಕ್ಕಿತ್ತು. ಬಂದು ನೋಡುವಷ್ಟರಲ್ಲಿ ಅಪ್ರಾಪ್ತ ನಾಲ್ಕು ಬಾಲಿಕೆಯವರು ಇಲ್ಲಿ ವೇಶ್ಯಾವಾಟಿಕೆ ಬಳಸಿಕೊಳ್ಳಲು ಮಾಹಿತಿ ಸಿಕ್ಕಿತು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಮುಗಳಖೋಡ್ ಕ್ರಾಸ್ನಲ್ಲಿ ಆದರ್ಶ್ ಬಾರ್ ಅಂಡ್ ರೆಸ್ಟೋರೆಂಟ್ ಮತ್ತು ಲಾಡ್ಜ್ನಲ್ಲಿ ನಡೆದ ಘಟನೆ ಇದಾಗಿದೆ. ಈ ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿಗಳಾದ ಅಶೋಕ್ ಶಾಂಡಗಿ, ಬಸವರಾಜ್ ಹೊಸಟ್ಟಿ, ಪಾಲಬಾವಿ ಗ್ರಾಮದ ಹಿರಿಯರಾದ ಇಲಹಯಿ ಕಾಗವಾಡ್, ಫಾರೂಕ್ ಮಿರ್ಚಿ, ಕುಮಾರ್ ಕಾಪ್ಸಿ, ನಜೀರ್ ಮುಲ್ಲಾ, ಅಯೂಬ್ ಬಿರಾದಾರ್, ಮೈಬೂಬ್ ಪಠಾಣ್, ಮುಸ್ತಕ್ ಮುಲ್ಲಾ ಇತರರು ಇದ್ದರು.
ಎಲ್ಲ ಹೇಳಿದ್ರು ಮತ್ತೆ ನಾ ಹೇಳತ್ತೇನೆ, ಈಗ ಏನಿಲ್ಲ.
अंदर कहाँ है? पूरे रूम चेक करे.
ಎಲ್ಲ ಚೆಕ್ ಮಾಡಿ.
ए, कितना चेक करे नहीं?
ಇದು ಒಂದ ಬಾರ್, ಇನ್ನೂ ಬಾರ್ ಚೆಕ್ ಮಾಡಿ.
ಯಾವ್ದು? ಇದು ಒಂದ ಇಲ್ಲೇ ಬರ್ತಾರೆ ಅದ್ ನಮ್ಮ ಹುಡುಗಿ.
ಈಗ ಇಲ್ಲಿ ಒಂದ್ ಯಾವ ಹೊರಗೆ ಹೋಗಿಲ್ಲ.
ಏ ಮಾರ ಒಟ್ಟ ಹಿಡಿದಿಲ್ಲ ಇವ್ರ.
ಹೊರಗೆ ಮೂರು ಹೋದವ್ರಿ. ಇಲ್ಲ ಇಲ್ಲ, ನಾ ಅದಲ್ಲ ಇಲ್ಲಿ.
ಅಲ್ಲ, ಇವ್ರು ಹಿಡ್ಕೊಂಡಿಲ್ಲ ಅಂದ್ರೆ ಏನಾಗತ್ತ ಇವ್ರಿಗೆ?
ಹಂಗಲ್ಲ, ಅಲ್ಲ ಅಲ್ಲ, ಮಂದಿ ಹೆಣ್ಮಕ್ಳು ಅದಾರ ಇಲ್ಲಿ ಹಾಕ್ತೀನಿ ಅದಕ್ಕೆ.
ಮಂದಿ ಅಲ್ರಿ, ನಾವು SP ಹೋಗಿ ಕಂಪ್ಲೇಂಟ್ ಮಾಡೋ PSI ಮ್ಯಾಗ. ಏ ಇಲ್ಲ ಸರ್, ಅವ ಇಲ್ಲಿ ಒಟ್ಟ ಇದ್ದು ಉಪಯೋಗ ಇಲ್ಲ ಹೆಂಗ್ರಿ ಸರ್?
ಎದತ್ನಿ ಎದ್ದು ಜೋಡಿ ಇದ್ವ ನಮ್ಮ ಅಲ್ರವ ಈ ಮೇತ್ರಿ ಅಂತ ಒಂದು ಇಂಜೆಕ್ಷನ್ ಆದ್ರೆ ಏನಾಗಿದೆ ಗೌಡ್ರ, ಈಗ ಆಕ್ಚುಲಿ ನನ್ನ ಕೈಯಾಗ ಮೂರು ಹುಡುಗರು ಇದ್ದವು.
ಮಗಲಾಕ್ ಪೊಲೀಸ್ ಸ್ಟೇಷನ್ ಇದ್ದು ಉಪಯೋಗ ಇಲ್ಲ ಅಂದ್ರೆ ಹೆಂಗ್ರಿ ಸರ್? ಲಿಂಗಾಯತ ಸಮಾಜದಾಕೆ ಅಂತ ಹೇಳ್ತಾಳ. ನನಗ್ ಸಮಾಜ ಬರದ್ರ ಯಾವ್ದು ಸಂಬಂಧ ಇಲ್ಲ.
ಅದ್ರಾಗ ಅವ್ರು ಏನ್ ಮಾಡ್ರು, ಹೊರಗೆ ಬರ್ಗುಡ್ದ ಮ್ಯಾಲ ಕ್ಯಾಪ್ ಹಾಕೊಂಡ್ರು ಅವ್ರು ಒಟ್ಟ ಪ್ರೂಫ್ ಇಲ್ಲ.
ಲಿಂಗಾಯತ ಸಮಾಜ ಹೆಣ್ಣು ಮಕ್ಳು ಮೂರ್ ಅದಾವ್ರಿ, 13 14 ವರ್ಷದು. ಸಾಲಿಗೆ ಇದನ್ನ ಬ್ಯಾಗ್ ಐತಿ ಹಿಂದ ಲೆಕ್ಕ ಹಾಕ್ರಿ ನೀವು.
ಹುಡುಗಿ ಹೊಯ್ಕೊಳಕೈತಿರ ದುಡಿ ಕುಡ್ದ ಏನ್ ಮಾಡೋದು ಹೇಳ್ರಿ ನಾವು.
ಮತ್ತ ಇವ್ರ ಆಧಾರ್ ಕಾರ್ಡ್ ಪ್ರೂಫ್ ಇಲ್ದ ಇಟ್ಕೋತಾರ ಅಂದ್ರೆ ಹೇಳ್ರಿ ನಾನು. ಅಕ್ಕಿ ಆ ಹೆಣ್ಣು ಹುಡುಗಿ ಹೆಸರ ಗಂಡನ ಅಕ್ಕಿ ಆಧಾರ್ ಕಾರ್ಡ್ ಅಕ್ಕಿ ಗಂಡನ ಹೆಸರು ಇರ್ಬೇಕು ಅಂದ್ರೆ ಇಟ್ಕೋಬೇಕು ಇವ್ರಿಗೆ.
ಈಗ ಅವ್ರು ಈಗ ಬರ್ತಾರ ಅವ್ರು ಈಗ ಬಂದಿರ ಅವ್ರು 3-4 ಮಂದಿ
ಅನಕತ್ಕ ಇಟ್ಕೊಳಕ್ ಇವ್ರಿಗೆ ಅಲಾವ್ ಇಲ್ರಿ ಯಾವ್ದು ಲಾಜಿಂಗ್. ಸರ್ ಏನಿಲ್ರಿ, ನಮ್ದೊಂದ್ ಹುಡುಗಿ ಇದಾಗೈತ್ರಿ, ಕಾಣಿ ಆಗೈತ್ರಿ.
ಹ್ಞೂ
ನಮ್ ಹುಡುಗಿ ಕಾಣಿ ಆಗೈತ್ರಿ,
ಹ್ಞೂ ಇಲ್ಲಿ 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 ಎದಕ್ಕೆ ಬಂದಿರಿ ನೀವು?
ನಮ್ ಹುಡುಗಿ ಕಾಣಿ ಆಗೈತ್ರಿ. ಇಲ್ಲಿ ಹುಡುಗಿ ಬತ್ರಿ ಅದ್ ನಮ್ದ ಗಾಡಿ ಮ್ಯಾಗ ಕೂತ್ ಸೈಕಲ್ ಮೋಟರ್ ಮ್ಯಾಗ ಬರಂತ್ಲೇ ನಾವು ಬಂದಿವ್ರಿ.
ಹ್ಞೂ ಹ್ಞೂ
ಪಟ್ ನಾವ್ ಒಂದ್ 50 ಮಂದಿ ಅಟ್ಯಾಕ್ ಮಾಡಿದ್ವಿ. ಮಾಡ್ಗುಡ್ದ ಇಲ್ಲಿ ಏನಾತ್ರಿ, 13 14 ವರ್ಷದ ಅಪ್ರಾಪ್ತ ಹುಡುಗರು, ಹೆಣ್ಣು ಹುಡುಗರ.
ಹ್ಞೂ
ಆ ಹೆಣ್ಣು ಹುಡುಗರ್ರಿ ಇಲ್ಲಿ ಸಿಕ್ಕು ನಮ್ ಕೈಯಾಗ.
ಎಲ್ಲಿ ಸಿಕ್ಕುರಿ?
ಇಲ್ಲಿ ಒಳಗ ಲಾಜಿಂಗ್ದಾಗ್ರಿ,
ಯಾವ ಲಾಜಿಂಗ್ ರೀ?
ಇಲ್ಲಿ ಮ್ಯಾಗ ಇದ್ರ ಇದು ಮುಗುಳ್ಕೊಡ್ರಿ, ಇದು ಮುಗುಳ್ಕೊಡ್ ಕ್ರಾಸ್ದಾಗ್ರಿ.
ಯಾವ ಊರಾಗಂತ್ರಿ? ಹಾಂ.
ಮತ್ತ ಪಟ್ನ ನಾವು ಪೇಸಾಗಿ ಹಿಡಿದ್ರ ಹೆಣ್ಣು ಹುಡುಗರ್ನ 13 14 ವರ್ಷದ ಹೆಣ್ಣು ಹುಡುಗರ್ನ ಹಿಡ್ದ ಸಾಲಿ ಬ್ಯಾಗ್ ಇದ್ದು ಅವಕ್ಕ.
ಹ್ಞೂ
ಅವ್ ಹಿಡಿದ್ರಿ, ಹಿಡಿದ್ ಪೇಸಾಗಿ ಫೋನ್ ಹಚ್ಚಿದ್ರಿ, ಇಮ್ಮಿಡಿಯೇಟ್ ಬರ್ಬೇಕು ನೀವು ಅಂತ ಹೇಳಿದ್ರಿ ಮಾಳಪ್ಪ ಪೂಜಾರಿಗ್ರಿ.
ಹ್ಞೂ ಹ್ಞೂ
ಇಮ್ಮಿಡಿಯೇಟ್ ಬರ್ಬೇಕಂದ್ರ ಹಾ ಹ್ಞೂ ಹಾ ಹ್ಞೂ ಮಾಡಿದ್ರು.
ಹ್ಞೂ
ಹಾ ಹ್ಞೂ ಮಾಡಿದ್ರಿ. ಮಾಡಿದ ನಂತರ ಅರ್ಧ ತಾಸ್ ನಂತರ ಬೇರೆ ಇಬ್ಬರು ಮಂದಿ ಸಿಬ್ಬಂದಿನ ಕೊಟ್ಟು ಕಳ್ಸ್ಯಾರ ಅವ್ರು.
ಹ್ಞೂ
ಇಲ್ಲೇ ಮಗಲಾಗ ಪೊಲೀಸ್ ಸ್ಟೇಷನ್ ಇದ್ದ ಎಲ್ಲ ಈ ಪೊಲೀಸರ ಕುಮ್ಮಕ್ಕದಿಂತರ್ನ ಇಲ್ಲೆಲ್ಲ ಈ ಇದ್ರಾಗ ಏನೈತ್ರಿ, 13 14 ವರ್ಷದ ಎಲ್ಲಾ ಸಾಲಿ ಹುಡುಗರ್ ತಂದ ಅತ್ಯಾಚಾರ ಎಸ್ಗಾಗತ್ತಾರ್ರಿ ಈ ಜಾಗದಾಗ.
ಹ್ಞೂ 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 ಹ್ಞೂ
ಎಲ್ಲಾ ಹೆಣ್ಮಕ್ಳನ್ನ ಹೇಳ್ತಾರ. ಅವ್ರ ಜಾತಿ ಹೇಳ್ಯಾರು, ಆದ್ರ ನಾವ್ ಜಾತಿ ಹೇಳುದಿಲ್ರಿ.
ಹ್ಞೂ
ಬ್ಯಾರೆ ಚಲೋ ಸಮಾಜದ ಹೆಣ್ಣು ಹುಡುಗರ್ರಿ, ಮೂರ್ ಹೆಣ್ಣು ಹುಡುಗರು ಅಪ್ರಾಪ್ತ ಯಾರ್ರಿ
ಹ್ಞೂ ಈಗ ಸದ್ಯಕ್ಕೆ ಎಲ್ದಾರ್ರಿ ಅವರು?
ಅವ್ರು ಹೋದ್ರು.
ಅವೆಲ್ಲ ನಾವ್ ವಿಡಿಯೋ ಮಾಡ್ಕೊಂಡಿದ್ರಿ.
ಈ ಹುಡುಗ ಹಾಂ
ಅವ ಒಬ್ಬ ದಮ್ಮನ ಬಂದ ನಮ್ ಬಡದ ಇದ್ ಮಾಡಿದ್ರಿ, ಆ ಹುಡುಗರ್ನ ಓಡಿಸಿದ್ರ ಅವ.
ಯಾರು?
ನಮ್ಮ ಮಕ್ಕಳಂದ್ರು ಅಷ್ಟೇ, ಬೇರೆಯವ್ರ ಮಕ್ಕಳು ಅಂದ್ರು ಅಷ್ಟೇ. ಅದಕ್ಕೋಸ್ಕರ ಆ ಮಕ್ಕಳ ನಾವು ಒಟ್ಕೊಂಡು ನಿಂತ್ಕೊಂಡಿಲ್ಲ ಇಲ್ಲಿ.
ನಾವೇನ್ ಮಾಡಿದ್ರಿ, ನಮ್ಮ ಜಾತಿ ಅಟ್ಟ ಅನ್ಲಿಲ್ರಿ, ಬ್ಯಾರೆ ಉತ್ತಮವಾದ ಸಮಾಜದ ಮೂರ್ ಹೆಣ್ಮಕ್ಳು ಇದ್ದವ್ರಿ, 13 14 ವರ್ಷದ ಹೆಣ್ಮಕ್ಳು ಇದ್ದವ್ರಿ ಅವು.
ಹ್ಞೂ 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 ಹ್ಞೂ
ಏನು ಇವ್ರ ಅತಿಕ್ ಪ್ರೂಫ್ ಇಲ್ರಿ, ಆಧಾರ್ ಕಾರ್ಡ ಏನೂ ಇಲ್ಲ.
ಯಾರ ತೆಗ್ ಪ್ರೂಫ್ ಇಲ್ಲ ಅಂದ್ರಿ?
ಇಲ್ಲಿ ಒಳ ಇವ್ ಲಾಜಿಂಗ್ ಸಿಬ್ಬಂದಿ ಕಡೆ ರೀ ಏನೇನೋ ಪ್ರೂಫ್ ಇಲ್ರಿ ಇವ್ರ
ಹಾಂ
ಹೆಸರು ಬರ್ಕೊಂಡಾರ್ರಿ,
ಕಡೆ,
ಹ್ಞೂ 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 ಹ್ಞೂ
ID proof ತಗೊಂಡಿಲ್ಲ, ಏನೂ ಇಲ್ಲ, ಹಂಗೆ ರೂಮ್ ಕೊಟ್ಬಿಟ್ಟಾರ್ರಿ.
ಏನೂ ಪ್ರೂಫ್ ಇಲ್ಲ ಇವ್ರ ಅತಿಕ.
ಹ್ಞೂ ಹ್ಞೂ ಹ್ಞೂ
ಪೊಲೀಸರಿಗೆ ಧಿಕ್ಕಾರ, ಪೊಲೀಸರಿಗೆ ಧಿಕ್ಕಾರ, ಧಿಕ್ಕಾರ, ಮಾಳಪ್ಪ PSIಗೆ ಧಿಕ್ಕಾರ, ಧಿಕ್ಕಾರ.
ಕಾಕಾರ ಮೋಟರ್ ಸೈಕಲ್ ಮ್ಯಾಗ ಬಂದ್ರು, ಒಳಗ್ ಹೋದ್ರ ಅನ್ನತ್ಲೆ ನಮ್ಮ ಹುಡುಗಿರಿ ಅದ.
ಹ್ಞೂ
ಹುಡುಗಿಗೆ ಅನ್ನತ್ಲೆ ಕಾಕ ಬೆನ್ನತ್ತಿ ಬಂದಿದ್ದಾನೆ ಇಲ್ಲೇ ಬಾರ್ ಅಂಡ್ ರೆಸ್ಟೋರೆಂಟ್ ಹುಡ್ಕಾತ್ಲೆ ಒಂದ್ ಬಿಟ್ಟು ನಾಲ್ಕು ಹುಡುಗಿಯರ್ ಇದ್ದು ಹೆಣ್ಣು ಹುಡುಗರ್ರಿ.
ಹ್ಞೂ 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 ಎಷ್ಟು ವಯಸ್ಸಿನ ಇದ್ದರು?
ಒಂದಿಂದ ಒಂದ್ ಏನ 13, 14 ವರ್ಷದ
13, 14, ಭಾಳ ಅಂದ್ರೆ 15 ವರ್ಷ.
ಅದ್ರಾಗ ಕಾಣೆಯಾದ ನಿಮ್ಮ ಹುಡುಗಿ ಏನಾದ್ರು ಇದ್ರ?
ಅದು ಗಪ್ ಆಗೈತ್ರಿ ಸರ್. ಭಾಳ ಗಪ್ ಅವ ಬಡಿಯಾಕತ್ರ ನಮ್ಮನ್ನ.
ಅಲ್ಲ, ಈಗ
ಒಬ್ರು ಬಂದು ಯಾರು ಅವ್ರನ್ನ ಎಸ್ಕೇಪ್ ಮಾಡಕ್ಕೆ ಹೆಲ್ಪ್ ಮಾಡಿದ್ರು. ಅವ್ರು ನಮ್ಮ ಹತ್ರ ಫೋಟೋ ಐತ್ರಿ ಸರ್.
ನಿಮ್ಮ ಹೆಸರೇನ್ರಿ?
ಯಾರಂದ್ರೆ ಮೆಹಬೂಬ್ ಪಠಾಣ್ ಅಂತೇಳಿ, ನಾವು ಪಾಲ್ಬಾಯವ್ರಿ.
ನಿಮ್ಮ ಹೆಸರು? ಈಗ ಸದ್ಯ ಪೊಲೀಸ್ ವ್ಯಾನ್ ಬಾ ಅಂತಲ್ರಿ, ಪೊಲೀಸ್ ವ್ಯಾನ್ ಬಾ ಅಂತ್ರಲ್ಲ ಈಗ.
14 ವರ್ಷದ ಹೆಣ್ಣು.